ಸೂರ್ಯನ ಕಿರಣ ಚುಂಬಿಸುತ್ತಾನೆ ತಾವರೆ ಅರಳಿತು, ಸೂರ್ಯನ ಕಿರಣ ಚುಂಬಿಸುತ್ತಾನೆ ತಾವರೆ ಅರಳಿತು, ನಿನ್ನ ಪ್ರೇಮ ಸ್ಪರ್ಶಕ್ಕೆ ತಾನೆ ಹೃದಯ ಅರಳಿತು. ಕಾಂಚನಗಂಗಾ ಏರಲಿ ಪ್ರೀತಿ, ಚಂದ್ರಮಂಡಲ ಸುತ್ತಲಿ ಪ್ರೀತಿ, ನಿನಗಾಗಿ ನಿನಗಾಗಿ ಪ್ರಾಣ ನೀಡುವೆ, ಕೊನೆಯವರೆಗೂ ಪ್ರೀತಿನ ಉಳಿಸಿಕೊಳ್ಳುವೆ. ನಿನ್ನ ಈ ಪ್ರೇಮ ಸ್ಪರ್ಶಕ್ಕೆ ತಾನೇ ಹೃದಯ ಅರಳಿತು, ಸೂರ್ಯನ ಕಿರಣ ಚುಂಬಿಸುತ್ತಾನೆ ತಾವರೆ ಅರಳಿತು. ಯಾರಿಗೂ ಕಾಣದ ಪ್ರೀತಿ ಇದು, ಜೋಗದ ಸಿರಿಯ ರೀತಿ ಇದು, ಎದೆಯೊಳಗೆ ಜುಳ್ ಜುಳ್ ಅಂತ ಪುಳಕ ತುಂಬಿದೆ. ನಿನ್ನೆಯವರೆಗೂ ನೀನ್ಯಾರು, ಮೊನ್ನೆಯವರೆಗೂ ನಾನ್ಯಾರು, ಕಣ್ಣಲ್ಲಿ ಕಟ್ಟಿ ಬಿಟ್ಟು ಪ್ರೀತಿ ಸೇತುವೆ. ಜುಳ್ಳಂತ ಮನಸ್ಸು ಕರಗೋಯಿತು ಎಂದು, ಕನಸಲ್ಲಿ ಕೂಡ ಹೊಸದು ಎಂದು, ಕನಸಲ್ಲಿ ನಿನ್ನ ನಾನಿನ್ನ ಮರೆಯಲಾರೆ, ನಮ್ಮಿಬ್ಬರ ಹೃದಯ ಬೇರಾಗದು, ಜನ್ಮಕ್ಕೂ ಜನ್ಮಕ್ಕೂ ನಮ್ಮ ಜೀವನ ಅರಳೋದು ಬೆಳಗೋದು ಎಂಥ ಬಂಧನ. ಸೂರ್ಯನ ಕಿರಣ ಚುಂಬಿಸುತ್ತಾನೆ ತಾವರೆ ಅರಳಿತು, ನಿನ್ನ ಈ ಪ್ರೇಮ ಸ್ಪರ್ಶಕ್ಕೆ ತಾನೇ ಹೃದಯ ಅರಳಿತು. ಪ್ರೀತಿ ದೈವದ ಸಂಕೇತ, ಸಾವಿರ ಸ್ವರಗಳ ಸಂಗೀತ, ಈ ನಮ್ಮ ಉಸಿರಿರಲು ಪ್ರೀತಿ ಆಶಯ. ಪ್ರೀತಿಯ ಒಂದು ಕನ್ನಡಿಯು ಮನಸ್ಸನ್ನು ಬಿಂಬಿಸುವ ಮುನ್ನಡಿಯು, ತೆರೆಯುವ ಕ್ಷಣದಲ್ಲಿ ಏನೇನೋ ವಿಸ್ಮಯ. ನೀ ಕಟ್ಟಿಕೊಡುವ ನೂರಾಸೆಗಾಗಿ ನಾ ಹುಟ್ಟಿ ಬರೋ ಜೊತೆ ಜೊತೆಲಿ, ಈ ಸೃಷ್ಟಿಯೊಳಗೆ ಏನೇನೋ ಇರಲಿ, ನೀ ಮಾತ್ರ ಇರುವೆ ನನ್ನೆದೆಯಲ್ಲಿ. ಪ್ರಕೃತಿಯ ಪ್ರಕೃತಿ ನಡೆಸು ನಮ್ಮನ್ನು, ಪ್ರೀತಿಸು ಈ ಜೀವನಾಡಿಗಳನ್ನು. ಸೂರ್ಯನ ಕಿರಣ ಚುಂಬಿಸುತ್ತಾನೆ ತಾವರೆ ಅರಳಿತು, ನಿನ್ನ ಈ ಪ್ರೇಮ ಸ್ಪರ್ಶಕ್ಕೆ ತಾನೆ ಹೃದಯ ಅರಳಿತು. ಕಾಂಚನಗಂಗಾ ಏರಲಿ ಪ್ರೀತಿ, ಚಂದ್ರಮಂಡಲ ಸುತ್ತಲೇ ಪ್ರೀತಿ, ನಿನಗಾಗಿ ನಿನಗಾಗಿ ಪ್ರಾಣ ನೀಡುವೆ, ಕೊನೆಯವರೆಗೂ ಪ್ರೀತಿನ ಉಳಿಸಿಕೊಳ್ಳುವೆ. ಚಿತ್ರ ಕಾಂಚನಗಂಗಾ. ಪ್ರೇಮ ಬಾಣ ಓಡ ಜಾಣ ಅಂತು ಪ್ರಾಣ ತಂತ ಓಣಿಗೆ, ಹೂ ದುಂಬಿಗೆ ರವಿ ಭೂಮಿಗೆ ನಿನ್ನೊಂದಿಗೆ ನನ್ನ ಪಾಲಿಗೆ, ಹೂ ದುಂಬಿಗೆ ರವಿ ಭೂಮಿಗೆ ನಿನ್ನೊಂದಿಗೆ ನನ್ನ ಪಾಲಿಗೆ. ಈ ಕಂಗಳೇ ನೀನಾದರೆ ರಂಗಾದ ದೂರ ಕನಸತಕ್ಕೆ, ಏ ಈ ಕನಸೇ ನೀನಾದರೆ ಸುಖ ಸಾರ ನೀಡೋ ಜಗವೇತಕ್ಕೆ. ಈ ಬಂಧವೇ ಒಲವೇ ಪ್ರೇಮೋತ್ಸವ ಬಾಳದಾರಿಗೆ, ಚಂದಕ್ಕಿಂತ ಚಂದಕ್ಕಂತ ಪ್ರೇಮಕಂತ ತಂದ ಬಾಳಿಗೆ, ಹೂ ದುಂಬಿಗೆ ರವಿ ಭೂಮಿಗೆ ನಿನ್ನೊಂದಿಗೆ ನನ್ನ ಪಾಲಿಗೆ, ಹೂ ದುಂಬಿಗೆ.
ಆರೋ ಈ ಭೂಮಿಗೆ ಕಾರ್ಯಕ್ರಮದಂತ ತಾನೆ, ಅನುರಾಗಕ್ಕೆ ಏಳು ಸ್ವರ ಈ ಹಾಡಿಗೆ, ನೂರಾರು ರಾಗ ಈ ಪ್ರೀತಿಗೆ. ನಿನ್ನಾಸೆ ನನ್ನಾಸೆಯು ಈ ಜೀವದ ಜೀವ ನೀನಾದೆ, ಪ್ರೇಮಗೀತೆ ಕೇಳಿ ಸೋತೆ ಮೌನಿಯಂತೆ ಮಾತು ಮಾತಿಗೆ. ಹೂದುಂಬಿಗೆ ರವಿ ಭೂಮಿಗೆ ನಿನ್ನೊಂದಿಗೆ ನನ್ನ ಪಾಲಿಗೆ, ಹೂದುಂಬಿಗೆ ರವಿ ಭೂಮಿಗೆ ನಿನ್ನೊಂದಿಗೆ ನನ್ನ ಪಾಲಿಗೆ. ಚಿತ್ರ ಶ್ರೀರಾಮ್. ನಿನ್ನ ಮನೆಯವರೆಗೂ ಜೊತೆಯಲ್ಲಿ ನಾನು ಬರಬಹುದೇ, ನನ್ನ ಕೊನೆಯವರೆಗೂ ಮನದಲ್ಲಿ ನಾನು ಇರಬಹುದೇ. ವಿಶೇಷವಾಗಿದೆ ಈ ಬಡಪಾಯಿ ಖುಷಿಯ ಈ ಮಿಡಿತ, ನಿನ್ನ ನೋಡುತ್ತಾ ನಾನು ಮೂಕ ವಿಸ್ಮಿತ, ಮೋಹಗೊಳ್ಳುತ್ತಾ ನಾನು ಮೂಕ ವಿಸ್ಮಿತ. ನಿನ್ನ ಮನೆಯವರೆಗೂ ಜೊತೆಯಲ್ಲಿ ನಾನು ಬರಬಹುದೇ. ಭಾವಬುದ್ಧಿ ಹಂಚುವಾಗ ಜೀವವೂ ನಿನ್ನ ಬಂದು ಹೋದರೆ ಪ್ರೀತಿ ಕಾವು, ಕಾಡುವಂಥ ಈ ಮೋಹ ನಾವು ಹೇಳಲೇಬೇಕೆ, ಕೂಡಿ ಬಂದ ಈ ವಿಧ ವೇದನೆ ತಾನೇಳಬೇಕೆ. ಮಾತನಾಡುತ್ತಾ ನಾನು ಮೂಕ ವಿಸ್ಮಿತ, ನಿನ್ನ ಮನೆಯವರೆಗೂ ಜೊತೆಯಲ್ಲಿ ನಾನು ಬರಬಹುದೇ, ನನ್ನ ಕೊನೆಯವರೆಗೂ ಮನದಲ್ಲಿ ನಾನು ಇರಬಹುದೇ. ಏಕೋ ಏನೋ ನಿಲ್ಲುತ್ತೇನೆ ಕನ್ನಡಿ ಮುಂದೆ, ಅದರಲ್ಲಿ ಅಲ್ಲಿ ಕೂಡ ನಿನ್ನನ್ನೇ ಕಂಡು ನೂರು ಬಾರಿ ಬರೆದು ಹರಿದಿರುವ ಕಾಗದ ನಾನು, ಒಮ್ಮೆ ಬಂದು ಈ ಥರದ ಹೃದಯವನ್ನು ಓದುವೆಯೇನು. ಪ್ರೀತಿ ಮಾಡುತ್ತಾ ನಾನು ಮೂಕ ವಿಸ್ಮಿತ, ನಿನ್ನ ಮನೆಯವರೆಗೂ ಜೊತೆಯಲ್ಲಿ ನಾನು ಬರಬಹುದೇ, ನನ್ನ ಕೊನೆಯವರೆಗೂ ಮನದಲ್ಲಿ ನಾನು ಇರಬಹುದೇ. ರಣ ರಣ ರಾಕ್ಷಸ ರಾಜ ಅಸುರಕುಲ ಚಕ್ರಾಧಿಪತಿ ವೀರ ಶೂರ ಧೀರ ರಣ ರಣ ಲಂಕಾಧಿಪತಿ ರಾವಣ ರಾವಣ. ಏ ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯಲ್ಲಿ ಧರ್ಮದ ಸಾಲು, ಧರ್ಮನ ದೇವರು ಬಂದನು ನನ್ನ ಶ್ರೀರಾಮಚಂದ್ರನು. ಯಾರನ್ನು ನೋಯಿಸದವನು, ಸತ್ಯಕ್ಕೆ ತಲೆಬಾಗುವನು, ಮಾತಿಗೆ ತಪ್ಪದ ಮಗ ನನ್ನ ಶ್ರೀರಾಮಚಂದ್ರನು. ಅಷ್ಟದಿಕ್ಕುಗಳು ಕಾಲ ಕೆಳಗೆ, ಎಲ್ಲ ದೇವರಿಗೆ ಮುಷ್ಟಿಯೊಳಗೆ, ಸೋಲಿಲ್ಲ ನನಗೆ ಸಾವಿಲ್ಲ ಕೊನೆಗೆ, ನಾ ಯಾರು ಗೊತ್ತಾ ನಿನಗೆ ರಾವಣ. ತಂದೆಗೆ ಮಾತು ಕೊಟ್ಟ ರಾಜ್ಯ ತ್ಯಜಿಸಿ ಬಿಟ್ಟ ಆ ತಾಯಿ ಕೌಸಲ್ಯ ಮಗ ನನ್ನ ಶ್ರೀರಾಮಚಂದ್ರನು. ವಾನರ ಸೇನೆ ಕಟ್ಟಿ ಲಂಕೆಗೆ ಬೆಂಕಿ ಇಟ್ಟ, ಸೀತೆ ಮರಳಿ ತಂದನು ನನ್ನ ಶ್ರೀರಾಮಚಂದ್ರನು. ಧಗ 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 ಉರಿಯುತ್ತಿದೆ ಎದೆ ಉರಿಯುತ್ತಿದೆ ರಣ ರಣ ರಣ, ರಕ್ತ ಕುದಿಯುತ್ತಿದೆ ಕುದಿ, ರಾವಣ ಎದೆಯನ್ನು ಬಗೆಯುವ ಆಸೆ ನಂದೇ, ರಕ್ತ ತೆಗೆಯುವ ಪಾದ ತೊಳೆಯುವ ಹಿಂದೆ ರಾವಣ.